ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಟೀಮ್ ಹುಡುಗರ ಜೊತೆ ಪ್ರಾಕ್ಟೀಸ್ ಮಾಡಲು ಗ್ರೌಂಡ್ಗೆ ಹೋದ ಸಂದರ್ಭದಲ್ಲಿ ನಿನ್ನೆಗಿಂತ ಇವತ್ತು ತುಂಬ ಚೆನ್ನಾಗಿ ಆಡಿದ್ದ ಸಂಪತ್. ನಿನ್ನೆಯ ರೀತಿ ಸುಖ ಸುಮ್ಮನೆ ಔಟ್ ಆಗಿ ಯಾರ ಹತ್ತಿರಾನೂ ಬೈಸಿಕೊಂಡಿರಲಿಲ್ಲ. ಎಕ್ಸ್ಪರ್ಟ್ಸ್ನ ರೀತಿ ಆಡದಿದ್ದರೂ ಸಹ ಟೀಮ್ಗೆ ಸಪೋರ್ಟಿವ್ ಆಗಿ ಆಡಿದ ಅಂದರೆ ತಪ್ಪಾಗಲ್ಲ. ಅಂದು ಬೆಳಿಗ್ಗಿನ ಪ್ರಾಕ್ಟೀಸ್ ಮುಗಿಸಿ ಬಂದ ಸಂಪತ್ ತನ್ನ ಅಮ್ಮನಿಗೆ ಕರೆ ಮಾಡಿದನು. ಏನೇ ಒಂದು ಒಳ್ಳೆಯದು ನಡೆದರೂ ಕೆಟ್ಟದ್ದು ನಡೆದರೂ ಅದನ್ನು ವೀಣಾ ಅವರಿಗೆ ಹೇಳಿಕೊಂಡರೇನೆ ಅವನಿಗೆ ಸಮಾಧಾನವಾಗುವುದು. ಹಲೋ, ಹೇಳೋ ಸಂಪತ್, ಹೇಗೆ ನಡೀತಿದೆ ನಿನ್ನ ಪ್ರಾಕ್ಟೀಸ್? ಮಮ್ಮಿ, ಸೂಪರ್ ಆಗಿ ನಡೀತಿದೆ. ಸದ್ಯಕ್ಕೆ ಜೀವನ್ ಅವರೇ ನನ್ನ ಕೋಚ್, ಅವರೇ ಎಲ್ಲಾನು ಹೇಳ್ಕೊಡ್ತಾ ಇದ್ದಾರೆ. ನಿನ್ನೆಗಿಂತ ಇವತ್ತು ಬೆಟರ್ ಆಗಿ ಆಡಿದೆ ಗೊತ್ತಾ ಎಂದು ಎಕ್ಸೈಟ್ಮೆಂಟಲ್ಲಿ ಹೇಳುತ್ತಿದ್ದ ಸಂಪತ್. ನಮಗೆ ಯಾವುದಾದರೂ ಹೊಸ ವಿಷಯ ಕಲಿತಾಗ ಹೇಗೆ ಉತ್ಸಾಹವಿರುತ್ತದೋ ಹಾಗೆ ಸಂಪತ್ಗೂ ಸಹ ಉತ್ಸಾಹವಿತ್ತು. ಅದನ್ನು ಅವನ ಮಾತಿನಲ್ಲಿಯೇ ಗುರುತು ಹಿಡಿದಿದ್ದರು ವೀಣಾವರು. ಹೌದಾ, ಸೂಪರ್ ಮಗನೇ, ಈ ಉತ್ಸಾಹ ಕೊನೆಯವರೆಗೂ ಇರಲಿ ಎಂದು ಅವನನ್ನು ಹೊಗಳಿದಾಗ, ಕಲಿಯೋ ಉತ್ಸಾಹ ಏನೋ ಇದೆ ಮಮ್ಮಿ, ಆದರೆ ಸಿಕ್ಕಾಪಟ್ಟೆ ಬಾಡಿ ಪೇನ್ ಬರುತ್ತೆ ಗೊತ್ತಾ? ಬೆಳಿಗ್ಗೆ ಹಾಸಿಗೆಯಿಂದ ಏಳುವಾಗ ನಮ್ಮ ಮೈ ನಮಗೇ ಭಾರ ಅನ್ನೋ ಅಷ್ಟು ನೋವಿರುತ್ತೆ. ಆದರೆ ಆ ನೋವು ಆಟವಾಡುವಾಗ ಕಾಣಲ್ಲ ಎಂದು ಹೇಳಿದನು. ಡೈಲಿ ಎಕ್ಸಸೈಸ್, ಜಿಮ್, ಜಾಗಿಂಗ್ ಅಂತ ನೀನು ಮಾಡಿದ್ದಿದ್ದರೆ ಆ ರೀತಿ ಏನೂ ಆಗ್ತಾ ಇರಲಿಲ್ಲ. ಆದರೆ ಒಂದೇ ಒಂದು ದಿನ ಬಾಡಿಗೆ ಸ್ಟ್ರೆಸ್ ಆಯ್ತಲ್ಲ, ಅದಕ್ಕೆ ನಿನಗೆ ಹಾಗೆ ಅನ್ನಿಸುತ್ತಿದೆ. ಸ್ವಲ್ಪ ದಿನ ಆಮೇಲೆ ಸರಿ ಹೋಗುತ್ತೆ. ಹಾಗೆ ಬಿಸಿ ಬಿಸಿ ನೀರಿನಲ್ಲಿ ಸ್ನಾನ ಮಾಡು, ಸ್ವಲ್ಪ ನೋವು ಕಮ್ಮಿಯಾಗಬಹುದು ಎಂದು ಸಲಹೆ ಕೊಟ್ಟಾಗ ಅದಕ್ಕೆ ಒಪ್ಪಿಕೊಂಡನು. ನಂತರ ಮತ್ತೆ ಮಾತು ಮುಂದುವರಿಸಿದ ವೀಣಾ ಅವರು, ಸಂಪತ್, ನನಗೊಂದು ಆಸೆ ಆಗ್ತಾ ಇದೆ ಕಣೋ ಎಂದು ರಾಗ ಎಳೆದಿದ್ದರು. ಆಸೆನಾ, ಏನದು ಎಂದು ಕೇಳಿದವನ ಮಾತಿನಲ್ಲಿ ಅವರ ಆಸೆ ಏನು ಎಂದು ತಿಳಿದುಕೊಳ್ಳುವ ಕುತೂಹಲವಿತ್ತು. ಅದು ಅದು ಅದೇನಂದರೆ. ಅದೇನು ಮಮ್ಮಿ, ಒಳ್ಳೆ ಹೇಳೋದೋ ಬೇಡವೋ ಅಂತ ರಾಗ ಎಳಿತಿದ್ದೀರಾ, ಅದೇನಂತ ಬೇಗ ಹೇಳಿ ಎಂದು ಸಿಡುಕಿದಂತೆ ಹೇಳಲು, ಹೇ, ನೀನು ತುಂಬ ಮಾತು ಕಲಿತಿದ್ದೀಯ ಕಣೋ, ಮುಂಚೆ ಎಲ್ಲ ಹೀಗೆ ಆಡ್ತಾ ಇರಲಿಲ್ಲ ನೀನು ಎಂದು ಮಗನ ಬದಲಾವಣೆಯನ್ನು ಗಮನಿಸಿ ಹೇಳಿದರು. ಹಾಂ ಹೌದು, ಎಲ್ಲ ಆ ಬಜಾರಿಯ ಸಹವಾಸ ಎಂದು ತನ್ನಲ್ಲೇ ಗೊಣಗಿಕೊಂಡವನು, ಅದೇನು ಹೇಳಿ ಮಮ್ಮಿ, ನಾನು ಅಲ್ಲಿಗೆ ಬರ್ತೀನಿ ಕಣೋ.
ಏನು ಹೇಳ್ತಾ ಇದ್ದೀರಾ ಮಮ್ಮಿ ನೀವು? ನೀವು ಇಲ್ಲಿಗೆ ಬರ್ತೀರಾ? ಹೌದು ಕಣೋ ಸಂಪತ್, ನನ್ನ ಮಗ ಫಸ್ಟ್ ಟೈಮ್ ಈ ರೀತಿ ಆಟ ಆಡ್ತಾ ಇದ್ದಾನೆ. ಅದನ್ನು ನಾನು ಸಹ ನೋಡಬೇಕು ಅನ್ನೋ ಆಸೆ ಆಗ್ತಾ ಇದೆ ಕಣೋ. ಪ್ಲೀಸ್ ನಿನ್ನ ಫೈನಲ್ ಮ್ಯಾಚ್ ದಿನ ನಾನು ಬರ್ತೀನಿ ಅಲ್ಲಿಗೆ ಎಂದು ಕೇಳಿಕೊಂಡಿದ್ದರು. ಅವರ ಮಾತು ಕೇಳಿದವನು ಗಾಬರಿಯಲ್ಲಿ, ಅಯ್ಯೋ ಮಮ್ಮಿ, ಇದೆಂಥ ಆಸೆ ನಿಮ್ಮದು? ನಾನೇ ಇಲ್ಲಿ ಎಕ್ಸ್ಟ್ರಾ ಪ್ಲೇಯರ್, ಯಾವಾಗ ಸಿಕ್ಕಿ ಬೀಳ್ತೀನೋ ಅನ್ನೋ ಟೆನ್ಷನ್ನಲ್ಲೇ ಇರಬೇಕು. ಅಂಥದ್ರಲ್ಲಿ ನೀವು ಇಲ್ಲಿಗೆ ಬರ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ. ಅವೆಲ್ಲ ನನಗೆ ಗೊತ್ತಿಲ್ಲ, ನಾನು ಸಹ ಅವತ್ತೊಂದು ದಿನದ ಮಟ್ಟಿಗಾದರೂ ಅಲ್ಲಿಗೆ ಬರಬೇಕು ಅಂದರೆ ಬರಬೇಕು ಅಷ್ಟೆ. ಅದೇನು ಸುಳ್ಳು ಹೇಳಿ ಮ್ಯಾನೇಜ್ ಮಾಡ್ತೀಯೋ ಅದು ನಿನಗೆ ಬಿಟ್ಟಿದ್ದು ಎಂದು ಆರ್ಡರ್ ಮಾಡುವ ಹಾಗೆ ಹೇಳಿ ಕಾಲ್ ಕಟ್ ಮಾಡಿದರು. ಅವರ ಮಾತು ಕೇಳಿ ತಲೆ ಮೇಲೆ ಕೈ ಹೊತ್ತುಕೊಂಡು ನಿಂತು ಬಿಟ್ಟನು ಸಂಪತ್. ಒಂದು ವಾರಗಳ ನಂತರ. ಈ ಒಂದು ವಾರದಲ್ಲಿ ಸಂಪತ್ಗೆ ನೀತು ಮೇಲೆ ಪ್ರೀತಿಯಾಗಿರುವುದು ಸ್ವತಃ ಅವನ ಅನುಭವಕ್ಕೂ ಬಂದಿತ್ತು. ತಾನು ಪ್ರಣಯ್ ಅಲ್ಲ ಸಂಪತ್, ಅವಳು ನನ್ನಲ್ಲಿ ಪ್ರಣಯ್ನನ್ನು ನೋಡುತ್ತಾಳೆ ಹಾಗೂ ಹಾಗೆ ಮಾತನಾಡಿಸುತ್ತಾಳೆ. ಒಂದು ವೇಳೆ ತಾನು ಸಂಪತ್ ಎನ್ನುವ ಸತ್ಯ ಗೊತ್ತಾದರೆ ಅವಳು ಖಂಡಿತವಾಗಿಯೂ ನನ್ನ ಪ್ರೀತಿಯನ್ನು ಒಪ್ಪಲ್ಲ. ಹಾಗಾಗಿ ಅವಳ ಕಡೆ ಯಾವುದೇ ಭಾವನೆಗಳನ್ನು ಬೆಳೆಸಿಕೊಳ್ಳಬಾರದು ಎಂದು ಅವನ ಬುದ್ಧಿ ಹೇಳುತ್ತಿತ್ತು. ಆದರೆ ಮನಸ್ಸು ಮಾತ್ರ ಪದೇ ಪದೇ ಅವಳಿಗೆ ಸೋಲುತ್ತಲೇ ಇತ್ತು. ಅವಳ ಜೊತೆ ಮಾತನಾಡಿದರೂ ಚಂದ, ಜಗಳವಾಡಿದರೂ ಚಂದ ಎನ್ನುವ ಹಂತಕ್ಕೆ ತಂದು ನಿಲ್ಲಿಸಿತ್ತು ಅವನನ್ನು. ಒಟ್ಟಾರೆ ಮನಸ್ಸು ಹಾಗೂ ಬುದ್ಧಿಯ ಸಂಘರ್ಷದಲ್ಲಿ ಮನಸ್ಸಿಗೆ ಜಯ ಸಿಕ್ಕಿತ್ತು. ಅವಳ ಪ್ರೀತಿಯಲ್ಲಿ ಬಿದ್ದಿದ್ದ ಸಂಪತ್. ಅವಳ ಮೇಲೆ ತನಗೆ ಇರುವುದು ಪ್ರೀತಿ ಎನ್ನುವುದು ಅರಿವಾಗುತ್ತಿದ್ದ ಹಾಗೆ ಅವಳಿಗೆ ತಾನು ಯಾರು ಎನ್ನುವ ಸತ್ಯವನ್ನು ಹೇಳುವಂತೆ ಪ್ರೇರೇಪಿಸುತ್ತಿತ್ತು ಮನಸ್ಸು. ಆದರೆ ಈಗ ಸತ್ಯ ಹೇಳಲು ಸಮಯ ಸಂದರ್ಭ ಸರಿ ಇಲ್ಲ ಎಂದುಕೊಂಡು ಸುಮ್ಮನಾಗಿದ್ದನು. ಮಾರನೆಯ ದಿನ ಜಾತ್ರೆ ಇದ್ದಿದ್ದರಿಂದ ನಾಳೆ ಬೆಳಿಗ್ಗೆಯೇ ಮ್ಯಾಚ್ ಇತ್ತು. ಆದ ಕಾರಣ ಸಂಪತ್ ಹಾಗೂ ಜೀವನ್ ಇಬ್ಬರ ಪ್ರಾಕ್ಟೀಸ್ ಹೇಗೆ ನಡೆಯುತ್ತಿದೆ ಎಂದು ತಿಳಿದುಕೊಳ್ಳುವ ಸಲುವಾಗಿ ಅದರ ಹಿಂದಿನ ದಿನವೇ ಜೀವನ್ ಮನೆಗೆ ಬಂದಿದ್ದ ಆಕಾಶ್. ಒಂದು ದಿನ ಮುಂಚೆಯೇ ಬಂದ ಆಕಾಶ್ನನ್ನು ನೋಡಿ ಅವನನ್ನು ಆದರದಿಂದಲೇ ಸ್ವಾಗತ ಮಾಡಿಕೊಂಡಿದ್ದರು ಮನೆಯವರು. ಊಟೋಪಚಾರದ ಬಗ್ಗೆ ವಿಚಾರಿಸಿಕೊಳ್ಳುತ್ತಿದ್ದ ಮಾಲತಿ ಹಾಗೂ ವತ್ಸಲ ಅವರನ್ನು ತಡೆದು, ಇಲ್ಲ, ಊಟ ತಿಂಡಿ ಕಾಫಿ ಟೀ ಎಲ್ಲ ಮನೆಯಲ್ಲೇ ಆಯಿತು, ನನಗೆ ಏನೂ ಬೇಡ. ಜೀವನ್ ಹಾಗೂ ಪ್ರಣಯ್ ಎಲ್ಲಿ ಎಂದು ಮನೆಯ ಸುತ್ತಲೂ ಕಣ್ಣಾಡಿಸುತ್ತಾ ಕೇಳಿದನು. ಅವರಿಬ್ಬರು ಇವತ್ತು ಮನೇಲಿ ಎಲ್ಲಿ ಇರ್ತಾರಪ್ಪ, ನಾಳೆನೇ ಜಾತ್ರೆ ಇರೋದ್ರಿಂದ ದೇವಸ್ಥಾನದತ್ತ ಆಟ ಆಡ್ತಿದ್ದಾರೆ. ಬೆಳಿಗ್ಗೆ ಹೋದವರು ಇನ್ನೂ ಮನೆಗೆ ಬಂದಿಲ್ಲ. ಇವತ್ತೆಲ್ಲ ಮನೆಗೆ ಬರಲ್ಲ ಬಿಡು, ನೀನು ನೋಡಬೇಕಂದ್ರೆ ಅಲ್ಲೇ ಹೋಗು, ಸಿಗ್ತಾರೆ ಎಂದು ಹೇಳಿದ ಮಾಲತಿಯವರ ಮಾತಿಗೆ ಸರಿ ಎಂದು ತಲೆಯಾಡಿಸಿದನು ಆಕಾಶ್.
ನಂತರ ಮತ್ಯಾರಿಗೋ ಮನೆಯ ಪೂರ್ತಿ ಕಣ್ಣಾಡಿಸಿದನು. ಆದರೆ ಅವನಿಗೆ ಬೇಕಾದವರು ಕಾಣಲಿಲ್ಲ. ಅವರ ಬಗ್ಗೆ ಹೇಗೆ ಕೇಳೋದು ಎನ್ನುವ ಸಂಕೋಚದಲ್ಲಿಯೇ ಏನೊಂದು ಕೇಳದೆ, ಸರಿಯಾಯ್ತು, ನಾನು ಅಲ್ಲಿಗೆ ಹೋಗ್ತೀನಿ ಎಂದು ಹೊರಡಲು ಎದ್ದು ನಿಂತನು. ಆದರೆ ಅವನು ಹುಡುಕುತ್ತಿರುವುದು ಯಾರನ್ನ ಎನ್ನುವುದು ಅರ್ಥ ಮಾಡಿಕೊಂಡ ವತ್ಸಲಾ ಅವರು ಸಣ್ಣದಾಗಿ ನಕ್ಕು, ಒಂದು ನಿಮಿಷ ಇರಪ್ಪ, ನಿನಗೆ ಈ ಊರು ಹೊಸದು, ಅವರು ಇರುವ ಜಾಗ ನಿನಗೆ ಗೊತ್ತಾಗಲ್ಲ, ನಿನ್ನ ಜೊತೆ ಯಾರನ್ನಾದರೂ ಕಳಿಸುತ್ತೀನಿ, ಅಲ್ಲಿಗೆ ಕರೆದುಕೊಂಡು ಹೋಗಿ ಬಿಟ್ಟು ಬರುತ್ತಾರೆ ಎಂದು ಹೇಳಿ, ಸಹನಾ ಸಹನಾ ಎಂದು ಸಹನಾಳನ್ನು ಕೂಗಿದರು ವತ್ಸಲ. ಅವರು ತನ್ನ ಜೊತೆಯಲ್ಲಿ ಸಹನಾಳನ್ನು ಕಳಿಸುತ್ತಾರೆ ಎನ್ನುವುದು ಅರ್ಥ ಮಾಡಿಕೊಂಡ ಆಕಾಶ್ ತನ್ನ ಹಿಂದಲೇ ಕರೆದುಕೊಂಡು ಮುಗುಳು ನಕ್ಕಿದ್ದ. ಮದುವೆ ಫಿಕ್ಸ್ ಆದಾಗಿನಿಂದಲೂ ಒಮ್ಮೆಯೂ ಅವಳ ಜೊತೆ ಮಾತನಾಡಿರಲಿಲ್ಲ ಇವನು. ಕೆಲವೊಂದು ಬಾರಿ ಮಾತನಾಡಿಸಬೇಕು ಎಂದುಕೊಂಡರೂ ಸಹ ಅವಳು ಇವನ ಕೈಗೆ ಸಿಗುತ್ತಲೇ ಇರಲಿಲ್ಲ. ಹಾಗಾಗಿ ಇವತ್ತು ಆ ಅವಕಾಶ ಸಿಕ್ ಕಲ್ಪಿಸಿಕೊಡುತ್ತಿರುವ ವತ್ಸಲಾ ಅವರಿಗೆ ಮನಸ್ಸಿನಲ್ಲಿಯೇ ಧನ್ಯವಾದಗಳನ್ನು ತಿಳಿಸಿದನು. ಹೇಳಿ ಚಿಕ್ಕಮ್ಮ ಎಂದು ಅಲ್ಲಿಗೆ ಬಂದ ಸಹನಾ ಅಲ್ಲಿ ಆಕಾಶ್ ಇರುವುದನ್ನು ನೋಡಿ ತಲೆ ತಗ್ಗಿಸಿ ನಿಂತಳು. ಸಹನಾ, ಇವರನ್ನ ಜೀವನ್ ಮತ್ತೆ ಪ್ರಣಯ್ ಆಟ ಆಡುತ್ತಿರುವ ಆ ದೇವಸ್ಥಾನದ ಹತ್ತಿರಕ್ಕೆ ಕರೆದುಕೊಂಡು ಹೋಗಮ್ಮ, ಇವರಿಗೆ ಅವರು ಎಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ ಎಂದರು. ಅವರ ಮಾತು ಕೇಳಿದ ಸಹನಾ, ನಾನಾ ಎಂದು ರಾಗ ಎಳೆದಿದ್ದಳು. ಹ್ಞೂ, ನೀನೇ. ಅವರ ಮಾತು ಕೇಳಿ ತನ್ನ ಕೈನಲ್ಲಿ ಹಿಡಿದಿದ್ದ ದುಪ್ಪಟ್ಟವನ್ನು ಬೆರಳಿಗೆ ಸುತ್ತಿಕೊಂಡು ಒಂದು ರೀತಿ ಅಂಜಿಕೆಯಲ್ಲಿಯೇ ಹೋಗಲೋ ಬೇಡವೋ ಎಂದು ಯೋಚಿಸುತ್ತಿದ್ದಳು. ಹೋಗಮ್ಮ ಮತ್ತೆ ಒತ್ತಿ ಹೇಳಿದಾಗ ಸರಿ ಎನ್ನು ಎಂದು ತಲೆಯಾಡಿಸಿದವಳು ಅವನನ್ನು ಬನ್ನಿ ಎಂದು ಸಹ ಕರೆಯದೆ ಮುಂದೆ ಹೊರಟಳು. ಅವಳು ಕರೆಯದಿದ್ದರೂ ಅವನೇ ಅರ್ಥ ಮಾಡಿಕೊಂಡು ಅವಳ ಹಿಂದೆ ನಡೆದನು. ಸಹನಾ, ತೋಟದ ಸಾಲಿನಲ್ಲಿ ಕರ್ಕೊಂಡು ಹೋಗು, ಹತ್ರ ಆಗುತ್ತೆ ಎಂದು ಕೂಗಿ ಹೇಳಿದವರ ಮಾತಿಗೆ ತಲೆಯಾಡಿಸಿ ನಡೆದಳು. ತನಗಿಂತ ನಾಲ್ಕೈದು ಹೆಜ್ಜೆ ಮುಂದೆ ಹೋಗುತ್ತಿದ್ದವಳನ್ನು ದೊಡ್ಡ ಹೆಜ್ಜೆ ಇಡುತ್ತಾ ಬಂದು ಸೇರಿಕೊಂಡನು ಆಕಾಶ್. ಸಹನಾ, ಅದ್ಯಾಕ್ರಿ ಅಷ್ಟು ಅವಸರವಾಗಿ ಹೋಗ್ತಾ ಇದ್ದೀರಾ, ನಿಧಾನವಾಗಿ ಹೋಗ್ರಿ, ಪರವಾಗಿಲ್ಲ, ಅಷ್ಟೇನೂ ಅರ್ಜೆಂಟ್ ಇಲ್ಲ ಎಂದು ಹೇಳುತ್ತಿದ್ದರೂ ಕೇಳಿಸದವಳಂತೆ ಮುಂದೆ ಮುಂದೆ ಹೋಗುತ್ತಲೇ ಇದ್ದಳು. ತಾನು ಮಾತನಾಡಿಸಿದರೂ ಏನೊಂದು ಮಾತನಾಡದೆ ಮುಂದೆ ಹೋಗುತ್ತಿರುವವಳನ್ನು ನೋಡಿ, ಇವರಿಗೆ ನಾಚಿಕೆ ಸ್ವಭಾವ ಇರಬೇಕು ಅನ್ನಿಸುತ್ತೆ, ಅದಕ್ಕೆ ನನ್ನ ಜೊತೆ ಮುಖಕ್ಕೆ ಮುಖ ಕೊಟ್ಟು ಸಹ ಮಾತನಾಡುತ್ತಿಲ್ಲ ಎಂದುಕೊಂಡನು ಆಕಾಶ್.
ತಾನು ಮದುವೆಯಾಗುವ ಹುಡುಗಿಯ ಜೊತೆ ಏಕಾಂತವಾಗಿ ಮಾತನಾಡಬೇಕು ಎಂದುಕೊಳ್ಳುತ್ತಿದ್ದನು ಆಕಾಶ್. ಆದರೆ ಅದಕ್ಕೆ ಸಹನಾ ಸಹಕರಿಸುತ್ತಿರಲಿಲ್ಲ. ರೀ ಸಹನಾ, ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಕಣ್ರೀ. ಮದುವೆ ಡೇಟ್ ಫಿಕ್ಸ್ ಆದಾಗಲಿಂದಲೂ ನಿಮ್ಮ ಜೊತೆ ಮಾತನಾಡಬೇಕು ಎಂದುಕೊಳ್ಳುತ್ತಿದ್ದೇನೆ. ಆದರೆ ನೀವು ಮಾತಿಗೆ ಸಿಗುತ್ತಿಲ್ಲವಲ್ಲ. ಫೋನ್ ಮಾಡಿದರೂ ಕೂಡ ಒಂದು ಸತಿನೂ ನನ್ನ ಕಾಲ್ ರಿಸೀವ್ ಮಾಡಲ್ಲ ನೀವು. ಇಷ್ಟೊಂದು ನಾಚಿಕೆಯ ಸ್ವಭಾವವಾದರೆ ಮುಂದೆ ಹೆಂಗ್ರೀ ನಾವಿಬ್ಬರು ಜೀವನ ಮಾಡೋದು ಎಂದು ಅವಳನ್ನು ಮಾತನಾಡಿಸಲು ಪ್ರಯತ್ನಿಸುತ್ತಿದ್ದನು. ಆದರೆ ಅವಳು ಮಾತ್ರ ಏನೊಂದು ಮಾತನಾಡದೆ ತನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಬೇಗ ನಡೆಯೋದಕ್ಕೆ ಪ್ರಯತ್ನಿಸುತ್ತಿದ್ದಳು. ಹಾಗೆ ಬೇಗ ಬೇಗ ನಡೆಯುವ ವೇಳೆ ಕಾಲಿಗೆ ಕಲ್ಲು ತಾಗಿ ಮುಗ್ಗರಿಸಿ ಬೀಳುವಂತಾದವಳನ್ನು ಕೈ ಹಿಡಿದು ಸಂಭಾಳಿಸಿದನು ಆಕಾಶ್. ಅವನು ಅವಳನ್ನು ಟಚ್ ಮಾಡುತ್ತಿದ್ದ ಹಾಗೆ ಬೆಚ್ಚಿದವಳ ಹಾಗೆ ಪ್ಲೀಸ್ ಬಿಡಿ ನನ್ನ ಎಂದು ಅವನಿಂದ ದೂರ ಸರಿದವಳು, ನೋಡಿ ಹೀಗೆ ನೇರವಾಗಿ ಹೋಗಿ ಬಲಕ್ಕೆ ತಿರುಗಿ, ಅಲ್ಲೇ ಜೀವನಣ್ಣ ಹಾಗೂ ಪ್ರಣಯಣ್ಣ ಆಟ ಆಡ್ತಾ ಇರೋದು ಎಂದು ಕಂಪಿಸುವ ಧ್ವನಿಯಲ್ಲಿ ಹೇಳಿದವಳು ಮತ್ತಲ್ಲಿ ಒಂದು ನಿಮಿಷ ಸಹ ನಿಲ್ಲದೆ ಗಾಬರಿಯಲ್ಲಿಯೇ ಮನೆ ಕಡೆ ಮುಖ ಮಾಡಿದಳು ಸಹನಾ. ಅವಳು ಅಷ್ಟು ಗಾಬರಿಯಲ್ಲಿ ಹೋಗಿದ್ದನ್ನು ನೋಡಿ ಏನೊಂದು ಅರ್ಥವಾಗಲಿಲ್ಲ ಆಕಾಶ್ಗೆ. ಬೀಳ್ತಾ ಇದ್ರಲ್ಲ ಅಂತ ಕೈ ಹಿಡ್ಕೊಂಡೆ ಅಷ್ಟೇ, ಅದಕ್ಕೆ ಯಾಕೆ ಇಷ್ಟು ಗಾಬರಿಯಾದರು ಇವರು? ಅಷ್ಟಕ್ಕೂ ನಾನೇನು ಬೇರೆಯವನಲ್ಲವಲ್ಲ, ಮುಂದೆ ಇವರನ್ನು ಮದುವೆ ಆಗೋ ಹುಡುಗ ತಾನೆ, ಮತ್ತ್ಯಾಕೆ ಹಾಗೆ ಹೆದರಿ ಹೋಗಿದ್ದು? ಅಷ್ಟಕ್ಕೂ ಇವರಿಗೆ ನನ್ನನ್ನು ಮದುವೆ ಆಗಲು ಇಷ್ಟ ಇದೆಯೋ ಇಲ್ಲವೋ? ಇವರ ಹಾವಭಾವ ನೋಡಿದರೆ ಇವರಿಗೆ ಮದುವೆ ಇಷ್ಟ ಇಲ್ಲ ಅಂತ ಅನ್ನಿಸುತ್ತಿದೆಯಲ್ಲ ಎಂದು ತನ್ನಲ್ಲೇ ಅಂದುಕೊಂಡು ಹಿಂದೆ ತಿರುಗಿಯೂ ನೋಡದವಳ ಹಾಗೆ ಹೋಗುತ್ತಿದ್ದವಳನ್ನೇ ನೋಡುತ್ತಾ ಉಳಿದು ಬಿಟ್ಟನು ಆಕಾಶ್.